ಜೈ ಶ್ರೀರಾಮ್. ದೇವಸ್ಥಾನದ ಪರಿಸರದಲ್ಲಿ ಯಾವಾಗಲೂ ಮನೆ ಮಾಡುವಂಥ ಆಸೆಯನ್ನು ನೀವು ಬಿಟ್ಟು ಬಿಡಬೇಕು. ಯಾಕೆ ಅಂತ ಕೇಳಿದರೆ, ಆ ಸುತ್ತಮುತ್ತ ಕೆಲವರಿಗೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತಾರೆ, ನಾನು ದೇವಸ್ಥಾನದ ಪರಿಸರದಲ್ಲಿಯೇ ಮನೆ ಮಾಡಬೇಕು ಅಂತ. ಅವರಿಗಿರುವಷ್ಟು ಕಷ್ಟ ಸಮಸ್ಯೆ ಬೇರೆ ಯಾರಿಗೂ ಇರುವುದಿಲ್ಲ. ವಿಷಯವನ್ನು ಪೂರ್ತಿಯಾಗಿ ತಿಳಿಸಿಕೊಡ್ತೇನೆ. ಹತ್ತು ನಿಮಿಷ ನೀವು ಸಮಯ ಮಾಡಬೇಕಾಗ್ತದೆ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ ಯೋಗ ಗುರುಜಿ, ಮೂಕಾಂಬಿಕಾ ರಾಶಿ ಪ್ರಶ್ನೆ, ಜಪ್ಪು ಕುಡುಪಾಡಿ, ಮಂಗಳೂರು. ನನ್ನ ಫೋನ್ ನಂಬರ್ ಕೂಡ ಬರ್ತಿಕೊಳ್ಳಿ, nine double eight zero two five four six two seven. ದೇವಸ್ಥಾನದ ಪರಿಸರದಲ್ಲಿ, ಮಸೀದಿಯ ಪರಿಸರದಲ್ಲಿ, ಚರ್ಚಿಯ ಪರಿಸರದಲ್ಲಿ ಯಾರಾದರೂ ಮನೆ ಮಾಡಿದರೆ ಅವರ ಹತ್ರ ಕೇಳಿ ನೋಡಿ, ಯಾರಿಗೂ ಸುಖವಿರುವುದಿಲ್ಲ. ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ಇದೆಲ್ಲವೂ ಇರ್ತದೆ ಅವರಿಗೆ. ದೇವಸ್ಥಾನದಲ್ಲಿ ಪೂಜೆ ಮಾಡುವವರಿಗೆ ಸುಖ ಇರ್ತದ? ಬೆಳಗ್ಗಿನಿಂದ ರಾತ್ರಿ ಎಂಟು ಹತ್ತು ಗಂಟೆವರೆಗೆ ಕೆಲಸ ಮಾಡುವವರಿಗೆ ಸುಖ ಇದೆಯಾ? ಸುಖವೇ ಇಲ್ಲ. ಹಾಗಾದರೆ ಕಾರಣ ಏನು? ನಿಮಗೇನಾದರೂ ಗೊತ್ತುಂಟಾ? ನಾನು ಹೇಳುವಾಗ ಕೆಲವರಿಗೆ ಹೊಟ್ಟೆ ಉರಿ ಬರ್ಬೋದು, ಕೆಲವರಿಗೆ ಹೀಗೆ ಉಂಟಾ ಅಂತ ಆಲೋಚನೆ ಬರ್ಬೋದು. ಸತ್ಯವನ್ನು ಅರಿತಾಗ ಮಾತ್ರ ಹೌದು. ಎಷ್ಟೋ ಮದ್ದಿಗೆ ಖರ್ಚು ಮಾಡಿದ್ದೀರಿ, ಎಷ್ಟೋ ಆಸ್ಪತ್ರೆಗೆ ಖರ್ಚು ಮಾಡಿದ್ದೀರಿ. ಒಂದು ಸಮಸ್ಯೆ ಬಿಡುಗಡೆ ಆದಾಗ ಮತ್ತೊಂದು ಸಮಸ್ಯೆ ನಮಗೆ ಕಾಡ್ತದೆ. ನಿಮಗೆ ಗೊತ್ತುಂಟದು, ಗೊತ್ತಿದೆ. ಪ್ರಶ್ನೆಯಲ್ಲಿ ಕೇಳಿದಾಗ ಅವರಿಗೆ ಗೊತ್ತಾಗುವುದಿಲ್ಲ. ಸ್ವಾಮೀಜಿಗಳ ಹತ್ತಿರ ಹೋದರೆ ಅವರು ಹೇಳ್ತಾರೆ ನಿಮ್ಮ ಪ್ರಾರಬ್ಧ ದೋಷ. ಪ್ರಶ್ನೆ ಕೇಳಿದಾಗ ಜ್ಯೋತಿಷಿಗಳು ಹೇಳ್ತಾರೆ ನಿಮ್ಮ ಗ್ರಹ ದೋಷ ಅಂತ. ತಂತ್ರಿಗಳ ಹತ್ತಿರ ಹೋದರೆ ಅವರು ಹೇಳ್ತಾರೆ ನಿಮಗೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ಪ್ರೇತ ದೋಷ ಅಂತ. ಯಾವುದೂ ಅಲ್ಲದು. ದೇವಸ್ಥಾನದ ಪರಿಸರದಲ್ಲಿ, ಮಸೀದಿಯ ಪರಿಸರದಲ್ಲಿ, ಚರ್ಚಿಯ ಪರಿಸರದಲ್ಲಿ ಯಾರ್ಯಾರು ಮನೆ ಮಾಡಿದ್ದಾರೆ ಅವರೆಲ್ಲರೂ ಬಂದು ನನ್ನ ಹತ್ರ ಕಣ್ಣೀರು ಸುರಿಸಿದ್ದಾರೆ. ಸತ್ಯ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ, ಗಮನವಿಟ್ಟು ಕೇಳಿ. ಬೇಸರ ಮಾಡಲಿಕ್ಕೆ ಹೋಗಬೇಡಿ ಯಾವ ಕಾರಣಕ್ಕೂ. ಪರಿಹಾರ ಮಾತ್ರ ಇಲ್ಲದಕ್ಕೆ ಏನು ಎಲ್ಲ ಸಮಸ್ಯೆಗೆ ಪರಿಹಾರ ಉಂಟು. ಕೆಲವರು ಮೂರ್ಖರು ಧನವಂತರು ಯಾಗ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಖಂಡಿತ ಸಿಗುವುದಿಲ್ಲ. ಧನವಂತರೇ ಎಲ್ಲ ಅದಕ್ಕೆ ಬೇರೆ ಏನಾದರೂ ಯಾಗ ಯಜ್ಞ ಮಾಡಿದರೂ ಪರಿಹಾರ ಅಂತೂ ಸಿಗುವುದಿಲ್ಲ. ಕಾರಣ ಏನು?
ಅದು ದುಡ್ಡು ಮಾಡಲಿಕ್ಕೆ ಧನವಂತರಿ ಮಾಡ್ಬೋದು, ಬೇರೆ ಮಾಡ್ಬೋದು, ಅದು ಬಿಸ್ನೆಸ್. ಈಗ ಎಲ್ಲ ಕಡೆ ಬಿಸ್ನೆಸ್ಸು. ಕಲಿಯುಗದಲ್ಲಿ ಯಾವುದೇ ಯಾಗ ಯಜ್ಞ ಮಾಡಬಾರದಂತ ಮೊದಲೇ ತೀರ್ಮಾನ ಆಗಿದೆ. ಯಾವಾಗ ವ್ಯಾಸರು ಮತ್ತು ಗಣೇಶ ಬರೆದಂಥ ಮಹಾಕಾವ್ಯ ಗ್ರಂಥದಲ್ಲಿ ನೋಡಿದರೆ ಕಲಿಯುಗದಲ್ಲಿ ಒಂದೇ ನಿಮ್ಮ ಸಮಸ್ಯೆಗೆ ರಾಮ ಮಂತ್ರ, ಇಲ್ಲದಿದ್ದರೆ ಮೃತ್ಯುಂಜಯ ಮಂತ್ರ, ಇಲ್ಲ ನಿಮ್ಮ ಇಷ್ಟ ದೇವರ ಮಂತ್ರ ಜಪಿಸಿದಾಗ ನಿಮ್ಮ ಶರೀರದಲ್ಲಿರುವಂಥ ಎಲ್ಲ ಸಮಸ್ಯೆ ದೂರ ಆಗ್ತದೆ. ಇದು ನಾನು ಹೇಳುವುದಲ್ಲ, ಮಹಾಕಾವ್ಯ ಮಹಾಕಾವ್ಯದ ನಂತರ ಹೊರಡಿದಂಥ ಕೆಲವು ಗ್ರಂಥಗಳುಂಟು. ಯಾವುದು? ನಮ್ಮ ವಾಲ್ಮೀಕಿ ಬರೆದಿದ್ದಾರೆ, ತುಳಸಿ ರಾಮಾಯಣ ಬರೆದಿದ್ದಾರೆ, ಮಹಾಭಾರತ ಬರೆದಿದ್ದಾರೆ, ಕದಂಬ ರಾಮಾಯಣ ಬರೆದಿದ್ದಾರೆ, ಕೊನೆಗೆ ವೀರಪ್ಪ ಮೊಯ್ಲಿದ ರಾಮಾಯಣವೂ ಉಂಟು ನಿಮಗೆ, ಕಳಪೆ ರಾಮಾಯಣ. ಆದ ಕಾರಣ ಕಲಿಯುಗದಲ್ಲಿ ದೇವಸ್ಥಾನದ ಪರಿಸರದಲ್ಲಿ ಯಾಕೆ ಮನೆ ಮಾಡಬಾರದು ಅಂತ ಕೇಳಿದರೆ, ಪ್ರತಿಯೊಬ್ಬರೂ ಅವರವರ ಕಷ್ಟಗಳನ್ನು ಅವರವರ ಮನೆಯಲ್ಲಿ ಅವರವರ ಶರೀರದಲ್ಲಿ ದೂರ ಮಾಡಲಿಕ್ಕೆ ಆಗ್ತದೆ. ಆದರೆ ಅದನ್ನು ಹೀಗೇ ಮಾಡಬೇಕು ಅಂತ ಹೇಳಿಕೊಡುವವರು ಯಾರೂ ಇಲ್ಲ. ಅವರು ದೇವಸ್ಥಾನ ದೇವಸ್ಥಾನ, ಗಲ್ಲಿ ಗಲ್ಲಿ, ಬೀದಿ ಬೀದಿ, ಊರು ಊರು, ಕೇರಿ ಕೇರಿ ಅಲೆಯುತ್ತಾ ಹೋಗ್ತಾರೆ. ದೂರು ಕೊಡುವುದೆಲ್ಲ ದೇವಸ್ಥಾನದಲ್ಲಿ. ಅದು ಕೂಡ ದೇವಸ್ಥಾನದಲ್ಲಿ ಧ್ವಜಸ್ತಂಭ ಇದೆ ನೋಡಿ, ಗರುಡಗಂಬ, ಮುಖಮಂಟಪ, ಅಲ್ಲಿ ದೂರು ಕೊಟ್ಟರೆ ಎಲ್ಲ ಪರಿಹಾರ ಆಗ್ತದೆ. ಇವರು ಹೋಗಿ ಹೋಗಿ ದೇವರ ಗರ್ಭಗುಡಿ ಹತ್ತಿರವೇ ಬೀಳು, ಪರಿಹಾರ ಆಗುವುದಿಲ್ಲ. ಇಲ್ಲಿ ದೇವರು ಯಾರ ಕಷ್ಟ ಸುಖವನ್ನು ತೆಗೋದಿ ತೆಗೆದುಕೊಳ್ಳಲಿಕ್ಕೆ ಆಗುವುದಿಲ್ಲ. ಅದು ತಿರ್ಗಾ ಗರ್ಭಗುಡಿಯಲ್ಲಿ ಮೇಲೆ ಮುಗುಳಿ ಹಾಕಿದ್ದಾರೆ ನೋಡಿ, ಅಲ್ಲಿ ಹೋಗಿ ಅದು ರಿಟರ್ನ್ ಭೂಮಿಗೆ ಅಪ್ಪಳಿಸ್ತದೆ. ನಿಮ್ಮ ಎಲ್ಲ ಕಷ್ಟಗಳು ಎಲ್ಲಿ ಹೋಗ್ತದೆ? ಮೇಲೆ ಎರಡು ಕಂಬ ಉಂಟಲ್ಲಿ, ಒಂದು ಧ್ವಜದ ಕಂಬ, ಗರುಡಗಂಬ ಅಂತ ಹೇಳ್ತಾರೆ, ಇನ್ನೊಂದು ಮುಗುಳಿ. ಪಾಸಿಟಿವ್ ನೆಗೆಟಿವ್ ಎನರ್ಜಿ ಅಲ್ಲಿಂದ ಹೋಗ್ತದೆ ಬರ್ತದೆ, ಹೋಗ್ತದೆ ಬರ್ತದೆ, ಅದು ಭೂಮಿಗೆ ಅಪ್ಪಳಿಸ್ತದೆ. ನಿಮ್ಮೆಲ್ಲ ಸಮಸ್ಯೆಗಳು ಅಲ್ಲಿ ಅಶ್ವತ್ಥ ವೃಕ್ಷದ ನೆರಳು ಎಲ್ಲಿವರೆಗೆ ಹೋಗ್ತದೆ? ಪೂರ್ವದ ಒಂದು ಸೂರ್ಯನ ಕಿರಣ ಬರುವಾಗ, ಪಶ್ಚಿಮದ ಕಿರಣ ಬರುವಾಗ, ಕೊನೆಗೆ ಸೂರ್ಯ ಅಸ್ತಮ ಆಗುವಾಗ ಅಲ್ಲಿ ಎಲ್ಲೆಲ್ಲ ಆ ನೆರಳು ಹೋಗ್ತದೆ, ಅಲ್ಲಿರುವ ಪರಿಸರದವರಿಗೆ ಸುಖ ಇರುವುದಿಲ್ಲ. ಮತ್ತು ದೇವಸ್ಥಾನದ ಗರುಡಗಂಬ ಇದೆ ಏನಿದೆ, ಧ್ವಜಸ್ತಂಭ, ಆ ನೆರಳು ಎಲ್ಲಿವರೆಗೆ ಬೀಳ್ತದೆ ಅಲ್ಲಿವರೆಗೆ ಪರಿಸರದಲ್ಲಿ ಯಾರಿಗೂ ಸುಖ ಇಲ್ಲ.
ಅದು ನನ್ನ ಸ್ವಂತ ಅಲ್ಲ, ಬಂದು ಬಂದು ಕಣ್ಣೀರು ಸುರಿಸುವುದು ಜನರು. ಅದಕ್ಕೆ ನಾನು ಅಲ್ಲಿಂದ ಪರಿಸರ ಧರ್ಮಕ್ಕೆ ಕೊಟ್ಟರು ಪರಿಸರದಲ್ಲಿ, ದೇವಸ್ಥಾನದ ಪರಿಸರದಲ್ಲಿ, ಮಸೀದಿಯ ಪರಿಸರದಲ್ಲಿ, ಚರ್ಚೆಯ ಪರಿಸರದಲ್ಲಿ ಮನೆ ಕಟ್ಟಲಿಕ್ಕೆ ಹೋಗಬೇಡಿ ಅಂತ ಹೇಳುವುದು. ಈ ಕಷ್ಟಗಳೆಲ್ಲ ಉಂಟಲ್ಲ, ಜನರ ದುಃಖ ದುಮ್ಮಾನ, ಅದು ಭೂಮಿಗೇನೆ ಅಪ್ಪಳಿಸ್ತದೆ, ಪರಿಸರದ ಮನೆಯವರಿಗೆ ಹೋಗ್ತದೆ ಇದೆಲ್ಲ. ಉದಾಹರಣೆಗೆ ಒಂದು ಕೊಡುವಾಗ ನೋಡಿ, ಈಗ ದೊಡ್ಡ ದೊಡ್ಡ ಕಾರ್ಖಾನೆಯಲ್ಲಿ ಚಿಮಣಿ ಮಾಡಿದ್ದಾರೆ, ಹೊಗೆ ಮೇಲೆ ಹೋಗಬೇಕಂತ. ಒಂದು ಪಣಂಬೂರು ಸೈಡ್ಗೆ ಹೋಗಿ, ಎಮ್ ಆರ್ ಪಿ ಎಲ್ ಸೈಡ್ಗೆ ಹೋಗಿ, ಆ ಹೊಗೆ ಎಲ್ಲ ಭೂಮಿಗೆ ಅಪ್ಪಳಿಸ್ತದೆ. ಚಿಮಣಿ ಮೇಲೆ ಮಾಡಿದರೆ ಹೌದು, ಪಣಂಬೂರು ಪರಿಸರದಲ್ಲಿ, ಅನ್ನಂಪೇಟೆ ಪರಿಸರದಲ್ಲೆಲ್ಲ ಚಿಮಣಿ ಮೇಲೆ ಉಂಟು. ಆದರೆ ಮೇಲೆಯಿಂದ ಕೆಳಗೆ ಅದು ಕೆಳಗೆ ಅದರ ಹೊಗೆ ಅಪ್ಪಳಿಸ್ತದೆ. ಪರಿಸರದಲ್ಲಿ ಯಾರಾದರೂ ಮನೆ ಮಾಡಿದರೆ ಸುಖ ಸಿಗ್ಬೋದು ಅವರಿಗೆ? ಸುಖ ಸಿಗುವುದಿಲ್ಲ. ಹಾಗೆಯೇ ದೇವಸ್ಥಾನದಲ್ಲಿ ನಿಮ್ಮ ಮೂಗಿನಿಂದ ಹೊರಡುವಂಥ ನೆಗೆಟಿವ್ ಎನರ್ಜಿ, ತಗೊಳ್ಳುವಂಥ ಪಾಸಿಟಿವ್ ಎನರ್ಜಿ ಅಲ್ಲಿ ಏರುಪೇರಾಗಿ ಅದು ಭೂಮಿಗೆ ಅಪ್ಪಳಿಸಿ ಅಲ್ಲಿರುವ ಪರಿಸರದಲ್ಲಿ ವ್ಯಾಪಾರ ಮಾಡುವವರು, ಮನೆ ಕಟ್ಟಿದವರಿಗೆ ಯಾರಿಗೂ ಇದುವರೆಗೆ ಸುಖ ಸಿಕ್ಕಿಲ್ಲ. ನಾನಾ ಥರದ ಕಾಯಿಲೆ, ಒಬ್ಬರಿಗೆ ಒಂದು ಕಾಯಿಲೆ, ಇನ್ನೊಬ್ಬರಿಗೆ ಒಂದು ಕಾಯಿಲೆ, ಮದ್ದು ಎಲ್ಲರಿಗೂ ಒಂದೊಂದು ಡಬ್ಬ. ಅದು ತಾಯಿದು, ಇದು ತಂದೆದು, ಇದು ಹೆಂಡತಿದು, ಇದು ಮಕ್ಕಳದು, ಎಲ್ಲ ಸಮಸ್ಯೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಬರ್ತಾ ಇರ್ತದೆ. ಇದಕ್ಕೆ ಕಾರಣವನ್ನು ನೋಡಿದಾಗ ಪರಿಹಾರ ಉಂಟಾ? ಇದಕ್ಕೆ ಪರಿಹಾರ ಏನು ಹಾಗಾದರೆ? ಪರಿಹಾರ ನಿಮ್ಮ ಮನೆಗೆ ಸೂತ್ರಬಂಧ ಮಾಡುವವರು ಯಾರಾದರೂ ಇದ್ದರೆ, ಮೊದಲೆಲ್ಲ ಮಾಡುತ್ತಿದ್ದರು ಏನು, ಮನೆಗೆ ತುಳಸಿ ಕಟ್ಟೆಯಿಂದ ದೇವರ ಕೋಣೆಗೆ ಒಂದು ತಾಮ್ರದ ತಂತಿ ಎಳೀಲಿಕ್ಕಿತ್ತು. ನಿಮ್ಮ ಮನೆಗೆ ಆ ಒಂದು ಪ್ಲಸ್ ಆಕಾರ ಉಂಟಲ್ಲ, ಚಚ್ಚೌಕಾರ, ಅದಕ್ಕೆ ಒಂದು ತಂತಿಯನ್ನು ಎಳೀಲಿಕ್ಕಿತ್ತು. ಅದು ಈಗ ಇಲ್ಲ. ಅದು ಈಗ ಕೆಲವು ದೇವಸ್ಥಾನದಲ್ಲಿ ಕೂಡ ಮುಗುಳಿಯಿಂದ ಗರ್ಭಗುಡಿಗೆ, ಗರ್ಭಗುಡಿಯಿಂದ ಅಲ್ಲಿರುವಂಥ ತುಳಸಿ ಕಟ್ಟೆಯವರೆಗೆ ತಾಮ್ರದ ತಂತಿ ಎಳೆಯುವಂಥ ಒಂದು ಪದ್ಧತಿ ಉಂಟು. ಅಲ್ಲಿ ತುಂಬ ಜನ ಆಕರ್ಷಣೆ ಆಗ್ತಾರೆ. ಈಗಿನ ದೇವಸ್ಥಾನ ಕೆಲವನ್ನು ನೋಡಿ ಅಂತೆ ನೀವು, ಊಟಕ್ಕೋಸ್ಕರ ಮಾತ್ರ ಜನ ಹೋಗ್ತಾರೆ. ಅದಕ್ಕೆ ನಾನು ದೇವಸ್ಥಾನದ ಊಟವನ್ನು ಯಾವ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಕಾರಣ ಏನು ಅಂತ ಕೇಳಿದರೆ, ದುಡಿದು ಕೊಟ್ಟಂತಹ ದುಡಿಯುವವರು ಹಾಕುವಂಥ ಹಣದಲ್ಲಿ ಅನ್ನದಾನ ಮಾಡಲಿಕ್ಕೆ ಆಗುವುದಿಲ್ಲ. ಪಾಪದ ಹಣದಲ್ಲಿ ಯಾರಾದರೂ ತಲೆ ಹೊಡೆದು ಕೆಲಸದವರಿಗೆ ದುಡ್ಡು ಕೊಡದೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಗೋಣಿಯಲ್ಲಿ ತಂದು ಹಣ ಸುರಿಸ್ತಾರೆ. ಇಂಥ ಪಾಪದ ಹಣದಿಂದ ನಾವು ಅಲ್ಲಿ ಮೇಲೆ ಬಿದ್ದು ಊಟ ಮಾಡಿದರೆ ನಮಗೆ ಖಂಡಿತವಾಗಿ ಪರಿಹಾರ ಸಿಗುವುದಿಲ್ಲ. ಕಾರಣ ಏನು? ನಿಮಗೆ ಬೇಕಾಗಿದ್ದು ಅದೇ. ನಿಮ್ಮ ಮನೆಯಲ್ಲಿ ನಿಮಗೆ ಊಟ ಮಾಡಲಿಕ್ಕೆ ಗತಿ ಇಲ್ವಾ? ಮಧ್ಯಾಹ್ನದ ಊಟ ಮನೆಯಲ್ಲಿ ಮಾಡಲಿಕ್ಕೆ ಆಗುವುದಿಲ್ವ? ಅಲ್ಲ, ಮೊನ್ನೆ ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ದಿವಸ ಮಧ್ಯಾಹ್ನ ಊಟ ಮಾಡದಿದ್ದರೆ ಏನು ನಾವು ಸತ್ತೋಗ್ತೇವಾ? ಒಂದು ಉಪವಾಸ ಇದ್ದರೆ ಆಗುವುದಿಲ್ವ? ಅದನ್ನು ನಾವು ಮಾಡುವುದಿಲ್ಲ. ಊಟ ಮಾಡಬೇಕು. ಅಲ್ಲಿ ಬಿಸ್ನೆಸ್, ವಿ ಐ ಪಿಗೆ, ದೊಡ್ಡ ಮನುಷ್ಯರಿಗೆ ಒಂದು ಊಟ, ಬಡವರಿಗೆ ಒಂದು ಊಟ, ಅಲ್ಲಿರುವಂಥ ಸೇವೆ ಮಾಡುವವರಿಗೆ ಒಂದು ಊಟ, ಮೂರು ಥರದ ಊಟ. ಇದಕ್ಕೆ ಎಂಥದ್ದು? ಬಡವ ಒಂದು ಹಸಿವಾದವನಿಗೆ ಊಟ ಕೊಡುವುದು ಈ ಥರ. ನೀವು ಊಟ ತಿನ್ನಬೇಕು. ಮುಸ್ಲಿಂ ಬಾಂಧವರ ಒಂದು ಸಭೆಗೆ ಹೋಗಿ, ಅಲ್ಲಿ ಶ್ರೀಮಂತನಿಗೆ, ಮಧ್ಯಮ ವರ್ಗದವನಿಗೆ, ಭಿಕ್ಷುಕನಿಗೆ ಒಂದೇ ಥರ ಊಟ, ಅಲ್ಲಿ ಚೇಂಜಸ್ ಇಲ್ಲ. ಹಾಗಾದರೆ ನಾವು ಯಾಕೆ ಈ ಥರ ಮಾಡ್ತೇವೆ? ಯಾರದು ಹಣ ಅದೂ ಕೂಡ ಎಲ್ಲರಿಗೆ ಒಂದೇ ಲೆಕ್ಕ ಕೊಡುವಂಥ ಯೋಗ್ಯತೆ ನಿಮಗಿಲ್ಲ. ದೇವಸ್ಥಾನಕ್ಕೆ ಜನರು ಪ್ರೀತಿಯಿಂದ ಭಕ್ತಿಯಿಂದ ಇಷ್ಟು ಬಂದರೂ ಕೂಡ ನಿಮಗೆ ಅದನ್ನು ಸರಿ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ದೇವಸ್ಥಾನದ ಊಟ ಮಾಡುವುದು ತಪ್ಪು, ಮತ್ತು ಆ ಪರಿಸರದಲ್ಲಿ ಮನೆ ಮಾಡುವುದು ತಪ್ಪು ಅಂತ ನಾನು ಹೇಳಿದ್ದೇನೆ ನಿಮಗೆ. ಇದು ನಿಮಗೆ ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ತಿಳಿಸಿ, ಹೌದು ನಮಗೆ ಸಮಸ್ಯೆ ಬಂದಿದೆ ಅಂತ. ಹಾಗೆಯೇ ಒಂದು ಲೈಕ್ ಕೂಡ ಕೊಡಿ. ಅದು ನೀವು ನನಗೆ ಕೊಡುವಂಥ ಗುರುದಕ್ಷಿಣೆಯಾಗಿ ನಾನು ಸ್ವೀಕಾರ ಮಾಡ್ತೇನೆ. ದೇವರು ನಿಮಗೆ ಆಯುರಾರೋಗ್ಯ ಸಂಪತ್ತು ಕೊಡಲಿ ಅಂತ ನಾನು ಬೇಡ್ತೇನೆ. ಜೈ ಶ್ರೀರಾಮ್.